ಅಯ್ಯೋ, ಸುಮಾರು ಕಂಪ್ಲೇಂಟ್ ಕೊಡೋಕಾದರೂ ಬೇಜಾನ್ ಜನ ಅವ್ರೆ. ಹೈಟೆಕ್ ಅಂತೂ ಹುಟ್ಟೇ ಇಲ್ಲ ಕೆಲವ್ರದ್ದು.
ಮುಸುಕಿನ ಜೋಳಕ್ಕೆ ಬೂಜು ರೋಗ ಅಥವಾ ಕೆದಿಕೆ ರೋಗ ಬಾಧೆ ಕಾಣಿಸಿಕೊಂಡಿದ್ದು, ಅನ್ನದಾತ ಆತಂಕ ಪಡುವ ಸ್ಥಿತಿ ಎದುರಾಗಿದೆ. ಹುಣಸೂರು ತಾಲೂಕಿನ ಅನಗೋಡು ಹೋಬಳಿಯಲ್ಲಿ ಅತಿ ಹೆಚ್ಚು ಮಳೆಯಿಂದಾಗಿ ಅನಗೋಡು, ವಾರಂಚಿ, ಹಳೆ ವಾರಂಚಿ ಮತ್ತು ಗುರುಪುರ ಗ್ರಾಮಗಳಲ್ಲಿ ಮುಸುಕಿನ ಜೋಳಕ್ಕೆ ಬೂಜು ರೋಗ ಬಾಧೆ ಕಾಣಿಸಿಕೊಂಡಿದೆ. ಫಸಲು ಕಳೆದುಕೊಳ್ಳುವ ಭೀತಿಯಲ್ಲಿ ರೈತರಿದ್ದಾರೆ. ಅತಿಯಾದ ಮಳೆಯಿಂದಾಗಿ ಭೂಮಿಯಲ್ಲಿ ತೇವಾಂಶ ಹೆಚ್ಚಿ ಎಲೆಗಳು ತಳಭಾಗದಲ್ಲಿ ಬಿಳಿ ಶಿಲೀಂಧ್ರದಿಂದ ಹಸಿರು ಎಲೆ ಹಳದಿ ಬಣ್ಣಕ್ಕೆ ತಿರುಗಿದೆ. ಹುಣಸೂರು ತಾಲೂಕಿನಾದ್ಯಂತ ಮೇ ತಿಂಗಳ ವಾಡಿಕೆ ಮಳೆಗಿಂತ 118 ಮಿಲಿಮೀಟರ್ ಆಗಬೇಕಿದೆ. ತಿಂಗಳ ಅಂತ್ಯಕ್ಕೆ 252 ಮಿಲಿಮೀಟರ್ ಮಳೆಯಾಗಿದ್ದು, ಇದರಿಂದ ಭೂಮಿಯಲ್ಲಿ ಶೀತದ ಪ್ರಮಾಣ ಹೆಚ್ಚಿ ಮುಸುಕಿನ ಜೋಳಕ್ಕೆ ರೋಗ ಕಾಣಿಸಿಕೊಂಡಿದೆ ಎಂದು ಕೃಷಿ ಸಹಾಯಕ ನಿರ್ದೇಶಕ ಅನಿಲ್ ಕುಮಾರ್ ಅವರು ತಿಳಿಸಿದ್ದಾರೆ. ಇನ್ನು ಇಲಾಖೆಯೇ ವಿತರಿಸಿದ ಮುಸುಕಿನ ಜೋಳ ಬಿತ್ತನೆ ಬೀಜಗಳಿಗೆ ಬೀಜೋಪಚಾರ ಮಾಡಿದ್ದು, ಇದರಿಂದ ಬಿತ್ತನೆ ಮಾಡಿದ ಬಳಿಕ 20 ದಿನ ಯಾವುದೇ ರೋಗ ರುಜಿನಗಳಿಗೆ ತುತ್ತಾಗದಂತೆ ಸುರಕ್ಷಿತವಾಗಿರುತ್ತದೆ. ಈ ಸಾಲಿನಲ್ಲಿ 13.220 ಹೆಕ್ಟೇರ್ ಪ್ರದೇಶಗಳಲ್ಲಿ ಮುಸುಕಿನ ಜೋಳ ಬೆಳೆಯುವ ಗುರಿ ಇದೆ. ಮೇ ತಿಂಗಳ ಮಳೆಗೆ 3761 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡಲಾಗಿದೆ. 45 ದಿನದೊಳಗೆ ಪೈರುಗಳಿಗೆ ಮೆಟಾಲೆಕ್ಸ್ 8.3 ಗ್ರಾಂ ಮತ್ತು ಮೆಕೋಜೆಬ್ 64.15 ಗ್ರಾಂ ಔಷಧಿಯನ್ನು ಪ್ರತಿ ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಿಸುವುದರಿಂದ ಶಿಲೀಂಧ್ರ ನಿಯಂತ್ರಣಕ್ಕೆ ಬರಲಿದೆ. ಇನ್ನು ಔಷಧಿ ಸಿಂಪಡಣೆಯೊಂದಿಗೆ ರೈತರು ಫಸಲು ಉಳಿಸಿಕೊಳ್ಳಲು ಯೂರಿಯಾ ರಸಗೊಬ್ಬರ ನೀಡುವುದರಿಂದ ಸಸಿ ಬೆಳೆಯುತ್ತದೆ ಹೊರತು ಕಾಳು ಕಚ್ಚುವುದಿಲ್ಲ. ಹೀಗಾಗಿ ರೈತರು ಕಾಂಪ್ಲೆಕ್ಸ್ 10-26-26 ರಸಗೊಬ್ಬರವನ್ನು ಒಂದು ಎಕರೆಗೆ 100 ಕೆಜಿ ಹಾಕಬೇಕು ಎಂದು ತಿಳಿಸಿದರು. ಇನ್ನು ಬೂಜು ರೋಗ ಬಾಧೆಗೆ ಒಳಗಾಗಿರುವ ಮುಸುಕಿನ ಜೋಳ ಪೈರುಗಳನ್ನು ಔಷಧೋಪಚಾರ ಮಾಡುವ ಮುನ್ನ ಕಿತ್ತು ನಿಗದಿತ ಸ್ಥಳದಲ್ಲಿ ಸುಟ್ಟು ಹಾಕಬೇಕು. ಇದರಿಂದ ಗಾಳಿಯಲ್ಲಿ ಶಿಲೀಂಧ್ರ ಹರಡುವುದನ್ನು ತಪ್ಪಿಸಲು ಸಹಕಾರಿಯಾಗಲಿದೆ ಎಂದು ಸಹಾಯಕ ನಿರ್ದೇಶಕರಾದ ಅನಿಲ್ ಕುಮಾರ್ ಅವರು ತಿಳಿಸಿದ್ದಾರೆ.
ಸರ್, ಒಂದು ನಿಮಿಷ, ನನ್ನ ಮೊಬೈಲ್ ಮಾಡ್ತೀನಿ ಸರ್ ನಿಮಗೆ.
ಬೇರೆ ಏನೂ ಸ್ಪ್ರೇ ತಗೊಂಡಿಲ್ಲ.
ಸ್ಪ್ರೇ ಮಾಮೂಲಿ ಉಳಿದು ಹೊಡಿತೀವಲ್ಲ ಮೇಡಮ್. ಉಳಿದು ಹೊಡಿ ಬರ್ದಾಗಿತ್ತು ನಿಮಗೆ ಸ್ಪ್ರೇ ತಗೋಬೇಕಾಗಿತ್ತು.
ಹಲೋ, ಹಾಂ.